Hi hello everyone, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಬಿಗ್ ಬಾಸ್ ಅಪ್ಡೇಟ್ಸ್, ಈ ಕಡೆ ಗಿಲ್ಲಿ ಅವರು ashwini ಅವ್ರಿಗೆ ತುಂಬಾ ಉರಿಸ್ತಿದ್ದಾರೆ. ಏನಂತ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಯಾಕೋ ಈ ಕಡೆ ನೋಡ್ತಿದ್ರೆ, ಪ್ರೋಮೋ ನೋಡ್ತಿದ್ರೆ ತುಂಬ ashwini ಮೇಡಮ್ಗೆ ಎಲ್ಲರೂ ಉರಿಸ್ತಿದಾರಾ ಅಂತ ಅನ್ಸುತ್ತೆ. ಅದಕ್ಕೆ ಅವರೇ ಕಾರಣ ಅಂತಾನೂ ಹೇಳ್ಬೋದು. ವ್ಯಕ್ತಿ ಆದ್ರೂ ಪ್ರೀತಿ ಗೌರವ ಸಿಗ್ತಿದೆ ಅಂದಮೇಲೆ ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಬೇಕು. ಮಂಜು ಅಕ್ಕ ಇದಾರಲ್ಲ, ಆ ಥರ ನೋಡಿ. ಆ ಕಡೆ ಈ ಕಡೆ ashwini ಅವ್ರು ಇದಾರಲ್ಲ, ಈ ವಿಷಯಗಳು ಒಂದ್ ಕಡೆ ಅವ್ರದ್ದೇ ಅನ್ಕೊಂಡು ರಿಯಾಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಒಂದು ತಪ್ಪುಗಳಾಗಿದೆ. ಅವಾಗಿಂದ ಅವ್ರಿಗೆಲ್ಲ ಎಗ್ನೆಸ್ಟ್ ಆಗಿದ್ದಾರೆ. ಒಬ್ರು ತಪ್ಪು ಮಾಡಿರ್ತಾರೆ, ಅದಕ್ಕೆ ರಿಯಾಕ್ಟ್ ಮಾಡಿದ್ರೆ ಏನು ಬೇಜಾರಾಗಲ್ಲ. ಮಾಡಿಲ್ಲ ಅಂದ್ರೂ ಅವ್ರಾಗ ಅವರೇ ತಪ್ಪು ಮಾಡಿದ್ದಾರೆ ಅಂತ ಅನ್ಕೊಂಡು ರಿಯಾಕ್ಟ್ ಮಾಡೋದಿದೆಯಲ್ಲ, ಸ್ವಲ್ಪ ಅವ್ರು ನಮ್ಗೆ ದಬ್ಬಾಳಿಕೆ ಮಾಡಿದ್ರು ಅಂತ ಅನ್ಸ್ಬಿಟ್ರೆ ಮನ್ಷ್ ಮನುಷ್ಯನ್ಗೆ ಅವ್ರಿಗಿರೋ ಈಗೋ ಟ್ರಿಗರ್ ಆಗುತ್ತೆ. ಸ್ವಲ್ಪ ಅವ್ರಿಗೆ ಟ್ರಿಗರ್ ಆಗ್ತಾ ಇದೆ ಅನ್ಸುತ್ತೆ. ಇಲ್ಲಿ ashwini ಮೇಡಮ್ ಅವ್ರಿಗೂ ತುಂಬಾ ಸಪೋರ್ಟ್ ಮಾಡೋರು ಕೂಡ ಜನರಿದ್ದಾರೆ ಅಂತ ನಾನು ಹೇಳ್ಬಿಡ್ತೀನಿ. ashwini ಮೇಡಮ್ ಅವರು ಈಗ ರಾಜರಾಗಿದ್ದಾರೆ, ಈ ಅಧಿಕಾರ ಇದೆ, ಅದಕ್ಕೆ ಅವ್ರಿಗೆ ಹೆಂಗ್ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿದೆ. ಸೊ ಅದಕ್ಕೆ ಅವ್ರ ಆ ಥರ ಯೂಸ್ ಮಾಡ್ಕೊತಿದ್ದಾರೆ. ಅವ್ರು ಹಾಗೆ ಮಾಡಿಲ್ಲ ಅಂದ್ರೂ ನಮಗೂ ಎಪಿಸೋಡ್ಗಳು ತುಂಬಾನೇ ಬೋರ್ ಆಗುತ್ತೆ. ಅದರಲ್ಲೂ ನಾವು ಕೂಡ ಅಕ್ಸೆಪ್ಟ್ ಮಾಡ್ಕೊಬೇಕು ಯಾವುದೇ ಎಪಿಸೋಡ್ಗಳಾದ್ರೂ. ಅದರಲ್ಲೂ ಗಿಲ್ಲಿ ನಟನ ತುಂಬಾ ಜನ ಇಷ್ಟಪಡ್ತಾರೆ, ಯಾಕೆಂದ್ರೆ ಅವರು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಟ್ರೈನಿಂಗ್ ಮಾಡ್ತಾರೆ ಅಂತ ಅವ್ರನ್ನೂ ಕೂಡ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ತಲಾಟೆ ಮಾಡ್ತಾರೆ, ಸೇವಕರು ತರ ಕೆಲಸ ಮಾಡ್ಕೊಂಡಿದ್ರೆ ನಮಗೂ ಕೂಡ ತುಂಬಾ ಬೋರ್ ಆಗ್ತಿತ್ತು. ಈ ಕಡೆ ashwini ಮೇಡಮ್ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಇಬ್ರು ಕೂಡ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಅವ್ರಿಗೆ ಏನ್ ಮಾಡ್ಬೇಕು ಅದನ್ನ ಅವ್ರು ಮಾಡ್ತಿದ್ದಾರೆ. ಇಲ್ಲಿ ಇಬ್ರಿಗೂ ಕೂಡ ಕ್ರೆಡಿಟ್ ಹೋಗುತ್ತೆ, ಯಾಕಂದ್ರೆ ನಮ್ಗೆ ಕೂಡ ಎಪಿಸೋಡ್ಸ್ ತುಂಬಾ ಬೋರ್ ಆಗುತ್ತೆ. ಏನಂದ್ರೆ ಗಿಲ್ಲಿ ನಟ ಅವರು ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ರು, ಅದನ್ನ ಈಗ ಕಳ್ಕೊಂಡಿರೋದು ಯಾರು ಅಂದ್ರೆ ashwini ಮೇಡಮ್ ಅವರು. ಅವರು ಗಿಲ್ಲಿ ನಟ ಅವರು ಕೂಡ ಈ ಲೆವೆಲ್ಗೆ ಉರಿಸ್ತಾರೆ ಅಂತ ಕಲ್ಪನೆ ಕೂಡ ಮಾಡಿರ್ಲಿಲ್ಲ. ಆದ್ರೆ ಇದು ತುಂಬಾನೇ ಮಿತಿ ಮೀರ್ತಾ ಇದೆ. ರಾಜರು ಮಾತೆಗಳೇ ಅವರೇ ಸೈಲೆಂಟ್ ಆಗ್ಬೇಕು, ಆ ಲೆವೆಲ್ಗೆ ಮಿತಿ ಮೀರ್ ಹೋಗ್ತಿದೆ. ashwini ಮೇಡಮ್ ಅವ್ರು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಏನು ಅಂತ ಎಪಿಸೋಡ್ಸ್ಗಳು ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ಫಸ್ಟ್ ಪ್ರೋಮೋ ಬಿಟ್ರಲ್ಲ, ಅದ್ರಲ್ಲಿ ನೋಡಿದ್ರೆ ಗೋಸ್ಕರ ಗಿಲ್ಲಿ ನಟ ಈ ತರ ಮಾಡಿದ್ದಾರೆ ಅಂತ ಅನ್ಕೊಬೋದು. ಆದ್ಮೇಲೆ ಇದಾದ್ರೂ ಆಗಿರ್ಬೋದು, ಇದಾದ್ಮೇಲೆ ಆ ಪ್ರೋಮೋನು ರಿಲೀಸ್ ಮಾಡಿರ್ಬೋದು. ಯಾವ್ದಾದ್ಮೇಲೆ ಯಾವ್ದಾಗಿದೆ ಅಂತ ಗೊತ್ತಿಲ್ಲ. ಫಸ್ಟ್ ಪ್ರೋಮೋ ಆಗಿದೆಯಲ್ಲ, ಅದಾದ್ಮೇಲೆ ಇದಾದ್ರೂ ಆಗಿರ್ಬೋದು. ಗಿಲ್ಲಿ ನಟ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಮಾಡ್ತಿಲ್ಲ, ಡೈರೆಕ್ಟ್ ಜಗಳನೇ ಆಡ್ಬೋದಲ್ವಾ? ಆದ್ರೆ ಡೈರೆಕ್ಟ್ ಸಾಂಗ್ ತರ ಆಡ್ಕೊಂಡು ಕ್ರಿಯೇಟ್ ಮಾಡ್ತಿರೋದು ಒಂಥರ ಫನ್ ಆಗು ಇರುತ್ತೆ. ಅಂದ್ರೆ ಇಲ್ಲಿ ರಾಜಮಾತೆ ಬಂದ್ರು ಅಂತ ಎದೊಳ್ಬೇಕಾ ಗೈಸ್? ಅಂದ್ರೆ ಇಲ್ಲಿ ಮಲ್ಲಮ್ಮನ ಹೆಸರು ತಗೊಂಡು ಡೈರೆಕ್ಟ್ ನಿಂತ್ಕೊಳ್ಳೋದು, ಟಾಂಗ್ ಕೊಟ್ರೆ ದೊಡ್ಡ ದೊಡ್ಡ ಜಗಳ ಆಗುತ್ತೆ, ಬೇರೆ ತರ ಆಗುತ್ತೆ ಅಂತ ಗಿಲ್ಲಿ ನಟ ಅವರು ತುಂಬಾ ಜನ ಮನ್ಸನ್ನ ಗೆಲ್ಲುತ್ತಾ ಇದ್ದಾರೆ. ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಇದ್ ಮಾಡಿದ್ರೆ ನೀನು ನಾನು ಅಂತ ಹೋಗುತ್ತೆ. ನೀವು ಪ್ರೋಮೋನಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಡೈರೆಕ್ಟ್ ಯಾವುದೇ ರೀತಿ ಟಾಂಗ್ ಕೊಡ್ತಿಲ್ಲ, ಇಂಡೈರೆಕ್ಟ್ ಆಗಿ ಎಲ್ಲ ಹೇಳ್ತಿದ್ದಾರೆ. ಈ ಕಡೆ ಫನ್ ಆಗು ಇರುತ್ತೆ, ಸ್ವಲ್ಪ ಉರಿಸ್ದಂಗೂ ಇರುತ್ತೆ. ಅದು ಅವ್ರು ಹೇಳಿದ ರೀತಿ ಟಿಶ್ಯೂ ಪೇಪರ್ನ ಸುಮ್ ಸುಮ್ಮನೆ ಯೂಸ್ ಮಾಡಬಾರ್ದು. ಅವ್ರ ಮುಂದೆನೇ ಆ ಟಿಶ್ಯೂ ಪೇಪರ್ನ ಯೂಸ್ ಮಾಡಿ ಸುಮ್ಮನೆ ಅದನ್ನೇ ಎಸೆಯೋ ಥರ. ಅಲ್ಲೂ ashwini ಮೇಡಮ್ ಅವ್ರಿಗೆ ತುಂಬಾನೇ ಟ್ರಿಗರ್ ಆಗಿದೆ. ಇಲ್ಲಿ ಗಿಲ್ಲಿ ನಟ ನೋಡಿದ್ರೆ ಈ ಥರ ಮಾಡಿದ್ದಾರೆ, ತಲೆನೇ ಕೆಲ್ಸ್ಕೊಳ್ದ ರೀತಿ ಈ ಥರ ಎಲ್ಲ ಮಾಡಿದ್ರೆ ಅವ್ರಿಗೆ ಡೆಫಿನೆಟ್ಲಿ ashwini ಮೇಡಮ್ ಅವ್ರಿಗೂ ಕೂಡ ತುಂಬಾನೇ ಟ್ರಿಗರ್ ಆಗಿದೆ. ನೆಗೆಟಿವಿಟಿ ಕಮೆಂಟ್ ಕೊಡೋ ಬದಲು ಇಬ್ಬರಿಗೂ ಕೂಡ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಕಡೆ kavya ಮೇಡಮ್ ಅವರಂತೂ ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಗಿಲ್ಲಿ ಮತ್ತೆ kavya ಅವರು ತುಂಬಾನೇ ಒಳ್ಳೆ ಕಾಂಬೋ ಅಂತ ಅನ್ಸುತ್ತಪ್ಪ ನಂಗಂತೂ. ನೋಡಿದ್ರೆ ರಾಜ ಮಾತೆನೇ ವಾಚ್ಮ್ಯಾನ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವ ಲೆವೆಲ್ಗೆ ಅವ್ರನ್ನ ಉರಿಸ್ತಾ ಇದ್ದಾರೆ ಅಂದರೆ ಅವರೇ ಎಲ್ಲ ಕೆಲಸ ಅವರು ಎಲ್ಲ ಕೆಲಸ ಮಾಡ್ತಿರೋದನ್ನ ಇವರೇ ವಾಚ್ ಮಾಡ್ಬೇಕು ನಿಂತ್ಕೊಂಡು, ಆ ರೀತಿ ಆ ಲೆವೆಲ್ಗೆ ಇವರು ಉರಿಸ್ತಿದ್ದಾರೆ. ಪಾ ಗಿಲ್ಲಿ ಅವರಂತೂ ತುಂಬಾನೇ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಡೈಲಿ ಎಪಿಸೋಡ್ಸ್ ತುಂಬಾನೇ ಬೋರ್ ಆಗ್ತಿತ್ತು. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಿಮಗೆ ಡೈಲಿ ಅಪ್ಡೇಟ್ ಸಿಗುತ್ತೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.